ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ದಾಂಡೇಲಿಯ ಬಿ. ಏನ್.ಡಿ.ಸಿ ಮಹಾವಿದ್ಯಾಲಯದಲ್ಲಿ ಸ್ವಚ್ಛತೆಯೇ ಸೇವಾ ಕಾರ್ಯಕ್ರಮ. ದಾಂಡೇಲಿಯ ಶಿಕ್ಷಣ ಸಂಸ್ಥೆಯಾದ ಬಂಗೂರ್ ನಗರ್ ಕಲಾ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದ ರಾಷ್ಟ್ರೀಯ ಸೇವಾ ಯೋಜನಾ ಘಟಕದಡಿಯಲ್ಲಿ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೆ ಸ್ವಚ್ಛತೆಯೇ ಸೇವಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಹಾಗೆಯೇ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪ ಹಾಕಿ ಪೂಜೆ ಮಾಡುವುದರ ಮೂಲಕ ಗಾಂಧಿ ಜಯಂತಿ ಆಚರಣೆ ಮಾಡಲಾಯಿತು. ಹಾಗೆಯೇ ಶ್ರಮದಾನ, ಸ್ವಚ್ಛತೆಯೇ ಸೇವಾ ಕಾರ್ಯಕ್ರಮದ ಸಮಾರೋಪ ಸಮಾರಂಭವನ್ನು ಹಾಗೂ ಪೌರ ಕಾರ್ಮಿಕರಾದ ಶ್ರೀಮತಿ ಮುಕ್ತುಂಬಿ ಮುಜಾವರ್, ಶ್ರೀಮತಿ ಬಸವ್ವ ಪಾತ್ರೋಟ್, ಶ್ರೀಮತಿ ಶಶಿಕಲಾ ಸಾಂಗ್ಲಿಕರ್, ಕುಮಾರ್ ಹರಿಜನ್, ಕಾಸಯ್ಯ ಪಿಲ್ಲಲ್ಗೋವಿ ಅವರಿಗೆ ಸನ್ಮಾನ ಮಾಡಲಾಯಿತು. ಹಾಗೂ ವಿವಿಧ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಬಿ.ಏನ್.ಡಿ.ಸಿ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಬಿ.ಎಲ್. ಗುಂಡೂರವರು ಅಧ್ಯಕ್ಷತೆ ಭಾಷಣ ಮಾಡಿದರು. ಜಿ.ಆರ್. ರಾಘವೇಂದ್ರ ಸಂಯೋಜಕರು, ಐಕ್ಯೂಎಸ್ಸಿ ಸಂಯೋಜಕರು ಡಾಕ್ಟರ್ ಪಿ.ಎ. ಹೊಸ್ಮನಿ. ಹಾಗೆಯೇ ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು, ಬೋಧಕ ಬೋಧಕೇತರ ಸಿಬ್ಬಂದಿ ಉಪಸ್ಥಿತರಿದ್ದರು. ವಿದ್ಯಾರ್ಥಿನಿಯರು ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ಈ ನನಗೆ ಒಳ್ಳೆಯ ಅವಕಾಶವನ್ನು ಸಿಕ್ಕಿದೆ. ಆ ಅವಕಾಶವನ್ನು ಚೆನ್ನಾಗಿ ಕೂಡ ನಾನು ಪ್ರಾಮಾಣಿಕವಾಗಿ ಪರಿಶುದ್ಧವಾದಂಥ ಕಾಯಕದಿಂದಲೇ ನಾನು ಇವತ್ತಿನ ದಿನದಲ್ಲಿ ನಾನು ಪ್ರತಿಜ್ಞೆ ಮಾಡ್ತೀನಿ. NSS ಘಟಕಕ್ಕೆ ನಾನು ಖಂಡಿತವಾಗಲೂ ಕೂಡ ಸೇವೆಯನ್ನು ಸಲ್ಲಿಸ್ತೀನಿ ಅಂತಕ್ಕಂಥ ಮತ್ತೆ ನಮ್ಮ ಪ್ರಾಚಾರ್ಯ ಸಮ್ಮುಖದಲ್ಲಿ ಮತ್ತು ಗಾಂಧೀಜಿ ಜಯಂತಿಯವರ ಅನುಗುಣವಾಗಿ ನಾನು ನಿಜವಾಗ್ಲೂ ಕೂಡ ನಿನ್ನೆ ನಾನು ಸರ್ಟಿಫಿಕೇಟ್ ಮಾಡಬೇಕಾದ್ರೆ ಪ್ರಾಚಾರ್ಯ ಭಾಳ ಕಾಡಿದ್ದೀನಿ. ನಾನು ಸುಮಾರು ಒಡನಾಟ 10 ಗಂಟೆಗೆ ಇಲ್ಲಿಂದ ಹೋದ ತಕ್ಷಣವೇ ಮನೆಗೆ ಹೋಗಲಿಲ್ಲ. ನಾನು ನೇರ ಕಾರ್ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಹೋದ ತಕ್ಷಣವೇ ಆ ಪ್ರಾಚಾರ್ಯ ಇದನ್ನು ಕಿತ್ರಿ. ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಇವತ್ತಿನ ಕಾರ್ಯಕ್ರಮ ಸ್ವಚ್ಛತೆಯ ಸೇವೆ ಸಮಾರೋಪ ಸಮಾರಂಭದ ದಿನ ಅಧ್ಯಕ್ಷತೆ ವಹಿಸಿರ್ತಕ್ಕಂಥವರು ನಮ್ಮ ನೆಚ್ಚಿನ ಪ್ರಾಚಾರ್ಯರಿರ್ತಕ್ಕಂಥ ಡಾಕ್ಟರ್ ಬಿ.ಎನ್. ಗುಂಡೂರ್ ಅವರು ಕೂಡ ಅಧ್ಯಕ್ಷತೆ ವಹಿಸಿದ್ದಾರೆ. ಅಷ್ಟೇ ಅಲ್ಲದೆ.